ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಅನೇಕ ಜನರು ಚರ್ಮದ ಕುರಿತಂತೆ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿರುತ್ತಾರೆ. ಚರ್ಮದ ತುರಿಕೆ, ಅಲರ್ಜಿ, ಉರಿಗೊಳ್ಳೆಗಳು ಇತ್ಯಾದಿ ಅನೇಕ ತೊಂದರೆಗಳಿಂದ ಕಷ್ಟಪಡುತ್ತಿರುತ್ತಾರೆ. ಅವರು ಯಾವುದೇ ಔಷಧಿ ಮುಲಾಮು ಬಳಸಿದರೂ ಕೆಲವೊಮ್ಮೆ ಬೇಗನೆ ಕಡಿಮೆಯಾಗುವುದಿಲ್ಲ ಹಾಗೂ ತಾತ್ಪೂರ್ತಿಕವಾಗಿ ಕಡಿಮೆಯಾದರೂ ಪುನಃ ಸ್ವಲ್ಪ ದಿನಗಳ ನಂತರ ಮತ್ತೆ ಇಂಥ ತೊಂದರೆಗಳು ಪುನರಾವರ್ತನೆಯಾಗುತ್ತವೆ. ಆದ್ದರಿಂದ ಚರ್ಮಕ್ಕೆ ಸಂಬಂಧಿಸಿದ ಯಾವುದೇ ವ್ಯಾಧಿಗಳಾಗಲಿ ಅಥವಾ ಯಾವುದೇ ಸಮಸ್ಯೆಗಳಿದ್ದರೂ ಅವು ಪರಿಹಾರವಾಗಬೇಕೆಂದರೆ ಈ ಶ್ಲೋಕವನ್ನು ಪ್ರತಿನಿತ್ಯ ಮೂರು ಬಾರಿ ಹೇಳಿಕೊಳ್ಳಬೇಕು. ಈಗ ಆ ಶ್ಲೋಕ ನೋಡೋಣ. ಮೊದಲು ತ್ವಕ್ಚರ್ಮಗಳು ಮಾಂಸವು ರುಧಿರ ಮೇದೋ ಮಜ್ಜಾಸ್ಥಿಗಳಿದರೊಳಗೆ ಏಕೋನ ಪಂಚಾಶನ್ಮರುದ್ಗಣವು ನಿಧನ ಹೀಂಕಾರಾದಿ ಸಾಮಗ ಅದರ ನಾಮದಿ ಕರೆಸು ತೊಂಬತ್ತಧಿಕ ನಾಲ್ವ ತೆನಿಪ ರೂಪದಿ ಧಾತುಗಳೊಳಿಪ. ಈ ಶ್ಲೋಕವನ್ನು ಪ್ರತಿನಿತ್ಯ ಮೂರು ಬಾರಿ ಹೇಳಿಕೊಳ್ಳುವುದರಿಂದ ಚರ್ಮದ ಯಾವುದೇ ತೊಂದರೆಗಳು ಇದ್ದರೂ ಅವು ಬೇಗನೆ ನಿವಾರಣೆಯಾಗುತ್ತವೆ.